ಇಲ್ಲಿ ನಮ್ಮ ಪೂರ್ವಿಕರು ಉಪಯೋಗಿಸುತ್ತಿದ್ದಂಥ ಕತ್ತಿಗಳು, ಅಡುಗೆ ಸಾಮಗ್ರಿಗಳು, ಗಡಿಯಾರಗಳು, ನವಾಬರ ಕಾಲದ ಪಿರಂಗಿ, ಇನ್ನು ಅನೇಕ ವಸ್ತುಗಳನ್ನ ನಾವಿಲ್ಲಿ ನೋಡ್ಬೋದು. ನಮ್ಮ ತಾತ ಮುತ್ತಾತನ ಮನೆಗಳು, ಪರಿಕರಗಳು ಹೇಗಿತ್ತು ಅಂತ ನೋಡೋಕೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಪುರಾತನ ಕಾಲದ ಗತ ವೈಭವವನ್ನು ನೆನಪಿಸುವ ಕಟ್ಟಡ, ಹಳೆ ಜೀವನ ಶೈಲಿಯ ನೆನಪಿಸುವ ವಾಸ್ತುಶಿಲ್ಪಗಳು, ಪೇಂಟಿಂಗ್ಗಳು, ಕಟ್ಟಡದ ಮೂಲೆ ಮೂಲೆಗಳಲ್ಲೂ ಕಂಗೊಳಿಸುವ ಶಿಲ್ಪಕಲೆಗಳು. ಈ ಜಾಗಕ್ಕೆ ಡೆನ್ಮಾರ್ಕು, ನಾರ್ವೆ ಅಂತ ದೇಶಗಳು ಕೋಟಿ ಕೋಟಿ ದುಡ್ಡುಗಳನ್ನ ಹಾಕಿದ್ದಾರೆ ಅಂದ್ರೆ ನೀವು ನಂಬ್ತೀರಾ? ಖಂಡಿತವಾಗ್ಲೂ ನಂಬಲೇಬೇಕು.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ ಅಂತ ಭಾವಿಸ್ತೀನಿ. Welcome back to Pramod Bhartiya YouTube channel. ಸ್ನೇಹಿತರೆ, ನಾನಿವತ್ತು ಉಡುಪಿಗೆ ಬಂದಿದ್ದೆ. ಉಡುಪಿಲಿ ನನಗೊಂದು ವೆಡ್ಡಿಂಗ್ ಶೂಟ್ ಇತ್ತು. ಸೊ ವೆಡ್ಡಿಂಗ್ ಇರೋದು ನಾಳೆ. ಇವತ್ತು ಸಂಜೆವರೆಗೂ ನಾನು ಸ್ವಲ್ಪ ಫ್ರೀ ಇದ್ದೆ. ಸೊ ರೂಮಲ್ಲಿ ಕುತ್ಕೊಂಡು ಏನು ಮಾಡೋದು ಬೋರ್ ಆಗ್ತಾ ಇತ್ತು. ಸೊ ಉಡುಪಿ ಹಂಗೆ ಒಂದು ಸೈಟ್ ಸೀನ್ ಹಾಕೊಂಡು ಬರೋಣ ಅಂತ ಬಂದೆ. ಉಡುಪಿ ಅಂದ ತಕ್ಷಣ ನಿಮ್ಗೆಲ್ಲರಿಗೂ ಏನು ನೆನಪಾಗುತ್ತೆ? ಶ್ರೀಕೃಷ್ಣ ಮಠ ನೆನಪಾಗುತ್ತೆ, ಬೀಚ್ಗಳು ನೆನಪಾಗುತ್ತೆ. ನಾನು ಬೀಚು ಮತ್ತು ಶ್ರೀಕೃಷ್ಣ ಮಠನ ತುಂಬ ಸಲ ನೋಡಿದೆ. ಸೊ ಅದನ್ನು ಬಿಟ್ಟು ಬೇರೆ ಯಾವ್ದಾದ್ರು ಪ್ಲೇಸ್ ಇದೆ, ಅದನ್ನು ಎಕ್ಸ್ಪ್ಲೋರ್ ಮಾಡೋಣ ಅಂತ ಹುಡುಕ್ತಿದ್ದಾಗ ನನಗೆ ಸಿಕ್ಕಿದ್ದು ಈ ಪ್ಲೇಸ್. ಈ ಪ್ಲೇಸ್ ಹೆಸರು Hasta Shilpa Heritage Village ಅಂತ. ಇದು ನೋಡೋಕೆ ನಿಜವಾಗ್ಲೂ ಅದ್ಭುತವಾಗಿದೆ. ಹೇಗೆ ಅದ್ಭುತ ಅಂತ ಅಂತೀರಾ? ನಾನು ಮುಂದೆ ಇದ್ರದ್ದು ವಿಡಿಯೋ ತೋರಿಸ್ತಾ ಹೋಗ್ತೀನಿ, ಅವಾಗ ನಿಮಗೂ ಅನ್ಸುತ್ತೆ ಇದು ನಿಜವಾಗ್ಲೂ ಅದ್ಭುತ ಅಂತ. ನೀವು ಯಾರಾದರೂ ಉಡುಪಿ ಕಡೆ ಬಂದರೆ ಮಿಸ್ ಮಾಡದೆ ದಯವಿಟ್ಟು ಈ ಜಾಗ ಬಂದು ನೋಡಿ ಅಂತ ಹೇಳ್ತೀನಿ. ಯಾಕೆ ನೋಡಬೇಕು ಅಂತಲೂ ನಿಮ್ಮ ಮುಂದೆ ಗೊತ್ತಾಗುತ್ತೆ. ಸೊ ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ಎಂಡ್ವರೆಗೂ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಯಾಕೆ ಲೇಟ್ ಮಾಡೋದು, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡಿ.
ಇಲ್ಲಿ ನಮ್ಮ ಪೂರ್ವಿಕರು ಉಪಯೋಗಿಸುತ್ತಿದ್ದಂಥ ಕತ್ತಿಗಳು, ಅಡುಗೆ ಸಾಮಗ್ರಿಗಳು, ಗಡಿಯಾರಗಳು, ನವಾಬರ ಕಾಲದ ಪಿರಂಗಿ, ಇನ್ನು ಅನೇಕ ವಸ್ತುಗಳನ್ನ ನಾವಿಲ್ಲಿ ನೋಡ್ಬೋದು. ನಮ್ಮ ತಾತ ಮುತ್ತಾತನ ಮನೆಗಳು, ಪರಿಕರಗಳು ಹೇಗಿತ್ತು ಅಂತ ನೋಡೋಕೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಪುರಾತನ ಕಾಲದ ಗತ ವೈಭವವನ್ನು ನೆನಪಿಸುವ ಕಟ್ಟಡ, ಹಳೆ ಜೀವನ ಶೈಲಿಯ ನೆನಪಿಸುವ ವಾಸ್ತುಶಿಲ್ಪಗಳು, ಪೇಂಟಿಂಗ್ಗಳು, ಕಟ್ಟಡದ ಮೂಲೆ ಮೂಲೆಗಳಲ್ಲೂ ಕಂಗೊಳಿಸುವ ಶಿಲ್ಪಕಲೆಗಳು. ಇಂಥ ಸುಂದರ ಕಟ್ಟಡಗಳು ಕಂಡುಬರುವುದು ಉಡುಪಿ ತಾಲೂಕಿನ ಮಣಿಪಾಲದಲ್ಲಿರುವ Hasta Shilpa Heritage Village.
ಇದನ್ನ ಪ್ರಾರಂಭ ಮಾಡಿದ್ದು ದಿವಂಗತ ವಿಜಯನಾಥ್ ಶೆಣೈಯವರು. ಇವರು ಇದನ್ನ ಯಾಕಿಲ್ ಮಾಡಿದ್ದಾರೆ ಅಂದ್ರೆ ನಮ್ಮ ಜನಕ್ಕೆ ಹಳೆ ಕಾಲದ ಸಂಪ್ರದಾಯ, ಕಲೆ, ವಾಸ್ತುಶಿಲ್ಪ, ಸಂಸ್ಕೃತಿ ತಿಳ್ಕೊಳ್ಳಿ ಅಂತ. ನಮ್ಮ ಜನ್ರೇಷನ್ ಅವರೇ ತುಂಬ ಜನ ಈ ಥರ ಮನೆಗಳನ್ನ ನೋಡಿರಕ್ಕೆ ಸಾಧ್ಯ ಇಲ್ಲ. ಇನ್ನು ನಮ್ಮ ನೆಕ್ಸ್ಟ್ ಜನ್ರೇಷನ್ ಅವರಂತೂ ಖಂಡಿತವಾಗ್ಲೂ ನೋಡೋಕ್ಕಾಗಲ್ಲ. ಆದರೆ ಶೆಣೈಯವ್ರು ಮಾಡಿರೋ ಈ ಕೆಲಸದಿಂದ ನಮ್ಮ ಮುಂದಿನ ಜನ್ರೇಷನ್ ಅವ್ರು ಕೂಡ ನಮ್ಮ ಹಿಂದಿನ ಕಾಲದ ಮನೆಗಳು, ವಾಸ್ತುಶಿಲ್ಪಗಳು, ಕಲೆ ಹಾಗೂ ಸಂಸ್ಕೃತಿ ಬಗ್ಗೆ ತಿಳ್ಕೊಬಹುದು. ಇಲ್ಲಿ ಟೋಟಲ್ ಇಪ್ಪತ್ಮೂರು ಮನೆಗಳಿದೆ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಹೀಗೆ ಹಲವಾರು ಪಂಗಡದವರು ಹಿಂದಿನ ಕಾಲದಲ್ಲಿ ಹೇಗೆ ಮನೆಗಳನ್ನ ಕಟ್ಕೊಂಡಿದ್ರು, ಹೇಗೆ ಹಿಂದಿನ ಕಾಲದಲ್ಲಿ ಯಾವ್ಯಾವ ತರ ವಸ್ತುಗಳನ್ನ ಯೂಸ್ ಮಾಡ್ತಿದ್ರು ಅನ್ನೋದನ್ನ ನಾವಿಲ್ಲಿ ನೋಡ್ಬೋದು. ಈ ಜಾಗಕ್ಕೆ ಡೆನ್ಮಾರ್ಕು, ನಾರ್ವೆ ಅಂತ ದೇಶಗಳು ಕೋಟಿ ಕೋಟಿ ದುಡ್ಡುಗಳನ್ನ ಹಾಕಿದ್ದಾರೆ ಅಂದ್ರೆ ನೀವು ನಂಬ್ತೀರಾ? ಖಂಡಿತವಾಗ್ಲೂ ನಂಬಲೇಬೇಕು. ಶೆಣೈಯವರು ಬಹಳ ಪುರಾತನವಾದಂಥ ಮನೆಗಳನ್ನ ಈ ಜಾಗದಲ್ಲಿ ಮತ್ತೆ ರೀಸ್ಟೋರ್ ಮಾಡಿ ನಮ್ಮ ಮುಂದಿನ ಜನ್ರೇಷನ್ಗೆ ನಮ್ಮ ಕಲೆ, ವಾಸ್ತು ಶಿಲ್ಪಗಳನ್ನ ಉಳಿಸಿದ್ದಾರೆ ಅಂತಾನೆ ಹೇಳ್ಬೋದು. ಈ ಮನೆಗಳ ಒಳಗೆ ನಾವು ಹೋದ್ರೆ ಆ ತಂಪು ನಮ್ಮನ್ನ ಸೆಳೆಯುತ್ತೆ.
ಇದೇ ಎಂಟ್ರೆನ್ಸು. ಸೊ ಇಲ್ಲಿ ನಿಮಗೆ ಕಾರ್ ಪಾರ್ಕಿಂಗ್ ಎಲ್ಲ ಸಿಗುತ್ತೆ, ಮತ್ತೆ ರೆಸ್ಟ್ ರೂಮು ನಿಮ್ಗೆ ಇಲ್ಲೇ ಸಿಗುತ್ತೆ. ಇದು ನಿಮಗೆ ಎಂಟ್ರೆನ್ಸು. ಎಂಟ್ರ್ ಆಗ್ತಾ ಇದ್ದಂಗೆ ನಿಮಗೆ ರೈಟ್ ಸೈಡಲ್ಲಿ ಟಿಕೆಟ್ ಕೌಂಟರ್ ಸಿಗುತ್ತೆ. ಇಲ್ಲಿ ನೀವು ಟಿಕೆಟ್ ತಗೊಂಡು ಇಲ್ಲಿಂದ ರೋಡ್ ಕಂಟಿನ್ಯೂ ಮಾಡಬೇಕು. ನಿಮಗೆ ಟಿಕೆಟ್ ಪ್ರೈಸ್ ಬಂದು ಅಡಲ್ಟ್ಸ್ಗೆ ತ್ರೀ ಹಂಡ್ರೆಡ್, ಸ್ಟೂಡೆಂಟ್ಸ್ಗೆ ಮತ್ತೆ ಚಿಲ್ಡ್ರನ್ಸ್ಗೆ ಆಫರ್ ಇರುತ್ತೆ ಕಮ್ಮಿ ಪ್ರೈಸ್ ಅವ್ರಿಗೆ. ಬಟ್ ಅಡಲ್ಟ್ಸ್ಗೆ ಒಂದು ticket three hundred rupees. Ticket ತೊಗೊಂಡಿದ ತಕ್ಷಣ ನಿಮಗೆ ಫಸ್ಟ್ ಸಿಗೋದು ಈ ಮನೆ. ಇದ್ರ ಹೆಸರು ಮಿಯಾರ ಹೌಸ್ ಅಂತ, ಏಯ್ಟೀನ್ ಫಿಫ್ಟಿ ಸಿಕ್ಸ್ದು. ಸೊ ನಿಮಗೆ ಎಂಟ್ರೆನ್ಸಲ್ಲಿ ಕಾಣಿಸ್ತಾ ಇರ್ಬೋದು, ಗಜಲಕ್ಷ್ಮಿ ಹಾಕಿದ್ದಾರೆ. ಮನೆಗೆ ಯಾವುದು ದೃಷ್ಟಿ ಆಗಬಾರ್ದು ಅಂತ ಹಿಂದಿನ ಕಾಲದಲ್ಲಿ ಈ ಥರ ಮಾಡ್ತಾ ಇದ್ರು. ಬಟ್ ಈಗಿನ ಬಾಗಿಲುಗಳಲ್ಲಿ ಈ ಥರ ಕಾಣೋದೇ ಇಲ್ಲ. ಎಷ್ಟು ದೊಡ್ಡ ದೊಡ್ಡ ಮರಗಳಿಂದ ಈ ಕಂಬಗಳನ್ನ ಮಾಡಿರ್ಬೋದು ನೋಡಿ. ಸಿಂಗಲ್ ಮರದ ಪೀಸ್ನ ಈ ತರ ಕೆತ್ತನೆ ಮಾಡಿದ್ದಾರೆ. ಇದು ಜಗಲಿ ತಣ್ಣಗಿದೆ. ಈ ಜಾಗನ ಆಭರಣ್ ಫೌಂಡೇಶನ್ ಅವರು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಇದು ಆಗ್ಲೇ ನಾವು ನೋಡಿದ್ವಲ್ಲ, ಆ ಮನೆದು ಹಿಂದ್ಗಡೆಯಿಂದ ಇದು ಈಗ ಕಾಣುತ್ತೆ ನೋಡಿ. ಇಲ್ಲೆಲ್ಲ ಹಳೆ ಮಂಗಳೂರು ಹಂಚ್ ಹಾಕಿದ್ದಾರೆ. ಕಂಬಗಳು ನೋಡಿ ಎಷ್ಟು ಹಳೇದು. ಇದು Sringeri house, eighteen fifteen sixth. Sringeri ಬ್ರಾಹ್ಮಣರು ಯೂಸ್ ಮಾಡ್ತಾ ಇದ್ದಂತ ಮನೆ ಅಂತ ಇದು. ಸೊ ಒಳಗಡೆ ಹೆಂಗಿದೆ ನೋಡೋಣ ಬನ್ನಿ. ಒಳಗಡೆ ಹೋಗೋಕ್ಕಿಂತ ಮುಂಚೆ ಚಪ್ಪಲಿ ಬಿಚ್ಚಿ ಹೋಗ್ಬೇಕು. ಸಖತ್ತಾಗೈತೆ ಗುರು. ಇದು ಹೊರಗಡೆ ಜಗಲಿ.
ಹಳೆ ಕಾಲದ ಚೇರ್ಗಳು. ಇದು ಹಳೆ ಕಾಲದ್ದು ದೀಪದ ಸ್ಟ್ಯಾಂಡ್. ಇಲ್ಲಿ ಎಣ್ಣೆ ಹಾಕಿ ದೀಪ ಹಚ್ತಾ ಇದ್ರು. ಇದು ಬ್ರಾಹ್ಮಣರ ಮನೆ ಅಡಿಗೆ ಮನೆ ಅಂತೆ ನೋಡಿ. ಅಲ್ಲಿ ಒಲೆ ಇದೆ. ಹಳೆ ಕಾಲದ್ದು ಹಂಡೆಗಳು, ಹಳೆ ಕಾಲದ ಚಕ್ಲಿ ಹುಲ್ಲು. ಹಿಂದಿನ ಕಾಲದಲ್ಲಿ ಆಕ್ಚುಲಿ ನಮ್ಗೆ ಚೇರ್ ಎಲ್ಲ ಇರ್ತಿರ್ಲಿಲ್ಲ, ಈ ತರ ಮನೆಯೇ ಇದ್ದಿದ್ದು. ಆಮೇಲೆ ಬ್ರಿಟಿಷಿಂದ ನಮ್ಗೆ ಚೇರ್ ಗೀರೆಲ್ಲ ಬಂದಿದ್ದು. ಬಾಲ್ಕನಿಯಿಂದ ನೋಡಿದ್ರೆ ಈ ತರ ಕಾಣುತ್ತೆ. ಶೃಂಗೇರಿ ಬ್ರಾಹ್ಮಣರ ಮನೆಯಲ್ಲಿ ದೇವ್ರ ಮನೆ ರೆಡಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಗಂಟೆ, ಇಲ್ಲಿ ಶಂಖ ಜಾಗಟೆ ಹಾಕಿದ್ದಾರೆ. ಇದು ಎಂಟ್ರೆನ್ಸು ನೋಡಿ. ಅಲ್ಲಿ ಕಾಣ್ತಿದೆಯಲ್ಲ ಅದು ದೇವ್ರ ಮನೆ ಗೂಡದು. ಅದ್ರ ಮುಂದೆನೆ ಹೋಮ ಮಾಡಕ್ಕೆ ಹೋಮದ ಕುಂಡನೂ ರೆಡಿ ಮಾಡ್ಕೊಂಡಿದ್ದಾರೆ. ಇದೆಲ್ಲ ಪೂಜೆಗೆ ಯೂಸ್ ಮಾಡ್ತಾ ಇದ್ದಂಥ ಸಾಮಾನುಗಳು. ಫಸ್ಟ್ ನೋಡಿದ್ವಲ್ಲ ಫಸ್ಟ್ ಮನೆ, ಆ ಮನೆ ಇದು. ಇವಾಗ ನಾವು ನೋಡ್ತಾ ಇರೋದು ಎರಡನೇ ಮನೆ. ಇದು ಟೋಟಲ್ ಆರ್ ಎಕರೆ ಜಾಗ. ಆರ್ ಎಕರೆ ಜಾಗದಲ್ಲಿ ಈಗ ನೀವು ನೋಡ್ತಾ ಇದ್ದೀರಲ್ಲ, ಆ ತರ ಅಲ್ಲೊಂದ್ ಅಲ್ಲೊಂದ್ ಪೀಸ್ಗಳು ಮಾಡಿ ಮಾಡಿ ಕಟ್ಟಿದ್ದಾರೆ. ಇದು ಟೋಟಲ್ ಆರ್ ಎಕರೆ ಇರುವಂತ ಜಾಗ. ಆರ್ ಎಕರೆ ಇರುವಂತ ಜಾಗದಲ್ಲಿ ಹಳೆ ಕಾಲದಲ್ಲಿ ಎಲ್ಲೆಲ್ಲಿ ಮನೆಗಳನ್ನ ಕೆಡವುತ್ತಾ ಇದ್ರು ಆ ತರ ಮನೆಗಳನ್ನ ಸ್ಪೇರ್ ಪಾರ್ಟ್ಸ್ ನ ತಂದು ಇವ್ರ ಜಾಗದಲ್ಲಿ ಈ ತರ ಕಟ್ಟಿದ್ದಾರೆ. ಇದು ಹಳೆ ಕಾಲದ ತೊಟ್ಲು, ಎಷ್ಟು ದೊಡ್ಡದಿದೆ ನೋಡಿ. ಇದ್ರಲ್ಲಿ ಮಗು ಏನೋ ಅವ್ರ ಅಮ್ಮನ್ನು ಮಲಗಿಸ್ಬೋದು, ಅಷ್ಟು ದೊಡ್ಡದಾಗಿದೆ. ತೊಟ್ಲು ಸ್ಟ್ಯಾಂಡ್ ಡಿಸೈನ್ ನೋಡಿ ಅವಾಗ ಹೆಂಗ್ ಮಾಡಿದ್ದಾರೆ. ಹಳೆ ಕಾಲದ ಪೆಟ್ಟಿಗೆಗಳು, ಹಳೆ ಕಾಲದ ಪಾತ್ರೆಗಳು. ಹಿಂದಿನ ಕಾಲದಲ್ಲಿ ಸ್ಟೋರ್ ರೂಮ್ಸ್ ಹೇಗಿತ್ತು ಗೊತ್ತಾ? ಇರಿ ತೋರಿಸ್ತೀನಿ ನೋಡಿ. ಹಿಂದಿನ ಕಾಲದಲ್ಲಿ ಸ್ಟೋರ್ ರೂಮ್ಸ್ ಈ ತರ ಇತ್ತು. ಎಷ್ಟು ಸ್ಪೇಸ್ ಆಗಿದೆ ನೋಡಿ. ಇಲ್ಲಿ ಅಡಿಕೆ, ಕಾಯಿ, ಕೊಬ್ಬರಿ ಎಲ್ಲಾನು ಸ್ಟೋರ್ ಮಾಡ್ತಾ ಇದ್ರು. ಇದು ಹಳೆ ಕಾಲದ ರುಬ್ಬೋ ಕಲ್ಲು. ಈಗ ನೀವು ನೋಡಿದ್ದು ಎರಡನೇ ಮನೆ. ಸೊ ಈಗ ಮೂರನೇ ಮನೆಗೆ ಹೋಗೋಣ ಬನ್ನಿ. ಇದು ನಾವು ಫಸ್ಟ್ ನೋಡಿದ್ವಲ್ಲ ಆ ಮನೆ. ಸೊ ಇದು ಇವಾಗ ನೋಡಿದ್ದು ಎರಡನೇ ಮನೆ. ಮೂರು ಮತ್ತೆ ನಾಲ್ಕು ಐದು ಆ ಕಡೆ ಇದೆ ಅಂತ ಅಲ್ಲಲ್ಲೆಲ್ಲ ನಿಮ್ಗೆ ಈ ತರ ಆರೋ ಹಾಕಿರ್ತಾರೆ. ಇದ್ ನೋಡಿ ಹಳೆ ಕಾಲದ್ದು ಗೋಲಿ ಸೋಡದ ಅಂಗಡಿ.
ಗೋಲಿ ಸೋಡಾ ರೆಡಿ ಮಾಡ್ತಾ ಇದ್ದಿದ್ದ ಮಷೀನ್ಗಳು. ಇದು ಮೂರನೇ ಮನೆ, ಮುಧೋಳ್ ಅರಮನೆ ದರ್ಬಾರ್ ಹಾಲು, ಏಯ್ಟೀನ್ ಸಿಕ್ಸ್ಟೀನ್ದು. ಉತ್ತರ ಕರ್ನಾಟಕದಲ್ಲಿ ಅವಾಗಿನ ಕಾಲದಲ್ಲಿ ಕಟ್ತಿದ್ದಂಥ ಮನೆಗಳಿದು. ಬನ್ನಿ ಒಳಗಡೆ ಹೇಗಿದೆ ನೋಡೋಣ. ಈ ಮನೇಲಿ ಇನ್ನೊಂದು ಸ್ಪೆಷಲ್ ಅನ್ಸಿದ್ ನನಗೆ ನೋಡಿ, ನೀವು ಮನೆ ಎಂಟ್ರ್ ಆಗ್ತಾ ಇದ್ದಂಗೆ ನಿಮ್ಗೆ ಇಲ್ಲಿ ಈ ಥರ ಒಂದು ಓಣಿ ಥರ ಮಾಡಿದ್ದಾರೆ. ಇದು ಯಾಕೆ ಅಂದರೆ ಇದ್ರೊಳಗಡೆಯಿಂದ ನೀರು ಬರುತ್ತೆ, ಆ ನೀರಲ್ಲಿ ಕಾಲನ್ನ ತೊಳ್ಕೊಂಡು ಆಮೇಲೆ ನೀವು ಮನೆ ಒಳಗಡೆ ಹೋಗಕ್ಕೆ ಅಂತ. ಆಗಿನ ಕಾಲದಲ್ಲೇ ಎಷ್ಟು ಚೆನ್ನಾಗಿ ಐಡಿಯಾ ಓಡಿಸಿದ್ದಾರೆ ನೋಡಿ. ಇದು ರಾಯಲ್ ಮುಧೋಳ್ ಪ್ಯಾಲೇಸು. ಒಳಗಡೆ ಪಕ್ಕಾ ಒಳ್ಳೆ ಪ್ಯಾಲೇಸ್ ಇದ್ದಂಗೆ ಇದೆ ಗುರು. ಇದು ಡೋಲಿ, ಇದ್ರೊಳಗಡೆ ರಾಣಿರ್ನ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ರು. ಇದು ಮುಧೋಳ್ ರಾಜರು ಯೂಸ್ ಮಾಡ್ತಾ ಇದ್ದಂಥ ಕತ್ತಿಗಳು. ಇದು ಅವರ ಫ್ಯಾಮಿಲಿ ಫೋಟೋಸ್. ಇದು ಬ್ರಿಟಿಷ್ ಫೋಟೋ. ಇದು ಹಳೆ ಕಾಲದ ಬೀಸಣಿಗೆಗಳು. ರಾಜರು ಇಲ್ಲಿ ಕೂತಿರ್ತಾರೆ, ಹಿಂದ್ಗಡೆಯಿಂದ ಸೇವಕಿಯರು ಅಲ್ಲಿಂದ ಬೀಸಣಿಗೆ ತೊಗೊಂಡು ಬೀಸ್ತಾ ಇರ್ತಾರೆ. ಆಕ್ಚುಲಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಮೇಲ್ಗಡೆ ಲೈಟ್ಸು, ಇದ್ಯಾವುದು ಆಕ್ಚುಲಿ ನಮ್ಮ ಸಂಸ್ಕೃತಿ ಲೈಟ್ಸ್ ಅಲ್ಲ, ಇದೆಲ್ಲ ಬ್ರಿಟಿಷರು ಬಂದ ಮೇಲೆ ಅಲ್ಲಿಂದ ಇಂಪೋರ್ಟ್ ಮಾಡಿಸ್ಕೊಂಡಂಥ ಬಲ್ಬ್ಗಳು ಇದೆಲ್ಲ. ಇದಂತೂ ಸೈಕ್ ಆಗಿದೆ ಗುರು. ಈಗ ನಾವು ದಿವಾನ್ ಕಾಟ್ ಅಂತೀವಲ್ಲ, ಮೋಸ್ಟ್ಲಿ ಆ ಥರ ಅನ್ಸುತ್ತಿದ್ದು. ಮೇಲ್ಗಡೆ ಮಲ್ಕೊಬೋದು, ಕೆಳಗಡೆ ಸ್ಟೋರೇಜು ಮಾಡ್ಬೋದು. ಇಲ್ಲಿದು ಸ್ಪೆಷಲ್ ಏನಂದ್ರೆ ನಮ್ಮ ಹಳೆ ಮೈಸೂರಿನ ಈ ಹಳೆ ಕಾಲದ ಮನೆಗಳಾಗಿರ್ಬೋದು, ಮತ್ತೆ ಉತ್ತರ ಕರ್ನಾಟಕದ ಚಾವಡಿಗಳಾಗಿರ್ಬೋದು, ಮತ್ತೆ ಮಲೆನಾಡಿನ ಮನೆಗಳಾಗಿರ್ಬೋದು, ಈ ಎಲ್ಲ ವೆರೈಟಿ ವೆರೈಟಿ ಮನೆಗಳನ್ನು ನೀವು ಇದು ಒಂದೇ ಜಾಗದಲ್ಲಿ ನೋಡ್ಬೋದು. ಅಷ್ಟು ವೆರೈಟಿ ವೆರೈಟಿ ಮನೆಗಳನ್ನ ಮಾಡಿಟ್ಟಿದ್ದಾರೆ. ನನ್ನ ಹಿಂದೆ ಕಾಣಿಸ್ತಾ ಇದೆಯಲ್ಲ, ಇದು ಬ್ರಿಟಿಷ್ ಕಾಲದ ಮಂಚ. ಅದು ಹೈಟ್ ನೋಡಿ ಎಷ್ಟಿದೆ. ಯಾಕಷ್ಟು ಹೈಟ್ ಇತ್ತು ಅಂದರೆ ಬ್ರಿಟಿಷರು ಆಲ್ಮೋಸ್ಟ್ ಉದ್ದ ಇರ್ತಾ ಇದ್ರು. ಸೊ ಹಂಗಾಗಿ ಅವ್ರದ್ದು ಮಂಚದ ಬಾಟಮಿಂದ ಮೇಲ್ಗಡೆಗೆ ಹೈಟ್ ಮಾಡಿಸ್ಕೊತಾ ಇದ್ರು. ಇಲ್ಲಿ ಹಳೆ ಕಾಲದ ಅಂಗಡಿಗಳೇನೋ ಮಾಡಿದ್ದಾರೆ ನೋಡಿ. ಪಕ್ಕದಲ್ಲಿರೋ ಪಿಂಗಾಣಿ ಅಂಗಡಿ ಇದು. ಹಳೆ ಕಾಲದ ಪಿಂಗಾಣಿ ಪ್ಲೇಟ್ಸ್ ಎಲ್ಲ ತೊಗೊಂಬಂದು ಇಲ್ಲಿ ಸ್ಟೋರ್ ಮಾಡಿದ್ದಾರೆ ನೋಡಿ. ಆ್ಯಕ್ಚುಲಿ ಇದು ಯಾವುದು ನಮ್ದಲ್ಲ, ಇದೆಲ್ಲ ಬ್ರಿಟಿಷ್ ಕಾಲದ್ದೇ. ಸೊ ನಾವು ಅವರಿಂದ ಇಂಪೋರ್ಟ್ ಮಾಡ್ಕೊಂಡಿರೋ ಅಂಥದ್ದು ಇದೆಲ್ಲ. ಇದು ನಾಲ್ಕನೇ ಮನೆ, ಪೇಶ್ವಾ ವಾಡ ಅಂತ. ಈ ವಾಡೆ ಅಂತ ಬರುತ್ತಲ್ಲ ಉತ್ತರ ಕರ್ನಾಟಕದಲ್ಲಿ, ಆ ಥರ ಮನೆ ಇದು. ಬಟ್ ಇದು ಒಳಗಡೆ ಇನ್ನ ಏನೋ ರೆಡಿ ಮಾಡ್ತಾ ಇದ್ದಾರೆ ಅನ್ಸುತ್ತೆ, ಜಸ್ಟ್ ಹೊರಗಡೆಯಿಂದ ನೋಡ್ಬೋದು ಅಷ್ಟೇ. ನೆಕ್ಸ್ಟ್ ನೀವು ಬಂದಾಗ ಏನಾದ್ರು ಒಳಗಡೆ ಓಪನ್ ಇದ್ರೆ ಒಳಗಡೆ ನೋಡಿ. ಎರಡು ಬಾಲ್ಕನಿ ಲೆಫ್ಟ್ ರೈಟ್ ಅಲ್ಲಿ, ಮಧ್ಯದಲ್ಲಿ ಒಂದು ಡೋರ್ ಚೆನ್ನಾಗಿದೆ.
ಇದು ನಾಲ್ಕನೇ ಮನೆ. ನಾಲ್ಕನೇ ಮನೆ ಇಷ್ಟೇ ತೋರ್ಸೋಕ್ಕಾಗೋದು, ಒಳಗಡೆ ಏನಿದೆ ಅಂತ ಗೊತ್ತಿಲ್ಲ. ನಾಲ್ಕನೇ ಮನೆ ನೋಡಿಕೊಂಡು ಐದನೇ ಮನೆಗೆ ಹೋಗೋಣ ಬನ್ನಿ. ಐದನೇ ಮನೆಗೆ ಹೋಗೋಕ್ಕಿಂತ ಮುಂಚೆ ನಿಮಗೆ ರೈಟ್ ಸೈಡಲ್ಲೆಲ್ಲ ಈ ಥರ ಜೋಡಿಸಿದ್ದಾರೆ. ಹಳೆ ಕಾಲದ ಬಳಪದ ಕಲ್ಲುಗಳಲ್ಲಿ ರೊಟ್ಟಿ ತಟ್ಟುವಂಥ ಕಲ್ಲು, ಚೊಂಬುಗಳು, ಸಣ್ಣ ಸಣ್ಣ ಗ್ಲಾಸ್ಗಳು, ಪಾತ್ರೆಗಳೆಲ್ಲ ಮಾಡಿದ್ದಾರೆ ನೋಡಿ. ಇದೆಲ್ಲ ಬಳಪದ ಕಲ್ಲಲ್ಲಿ ಮಾಡಿರೋದಂತೆ. ಇಷ್ಟು ದೊಡ್ಡ ದೊಡ್ಡ ಪಾತ್ರೆಗಳು ಕಲ್ಲಲ್ಲಿ ಮಾಡಿದಾರಲ್ಲ. ಈಗ ಸ್ಟೀಲಲ್ಲಿರೋ ಪಾತ್ರೆ ತೊಳೆಯೋದೇ ಕಷ್ಟ, ಇನ್ನು ಈ ಕಲ್ಲಿನಲ್ಲಿ ಮಾಡಿರೋಂಥ ಪಾತ್ರೆಗಳನ್ನ ಅದು ಹೆಂಗೆ ತೊಳಿತಾ ಇದ್ರಪ್ಪ. ಇಷ್ಟೊತ್ತು ಬಳಪದ ಕಲ್ಲಲ್ಲಿ ಮಾಡಿರೋಂಥ ಪಾತ್ರೆಗಳು ನೋಡಿದ್ರಿ ಅಲ್ವಾ? ಇವಾಗ ಕಾಪರಲ್ಲಿ ಮಾಡಿರೋಂಥ ಪಾತ್ರೆಗಳನ್ನ ತೋರಿಸ್ತೀನಿ ಬನ್ನಿ. ಇದೆಲ್ಲ ಪ್ಯೂರ್ ಕಾಪರಲ್ಲಿ ಮಾಡಿರೋಂಥ ಪಾತ್ರೆಗಳು. ಟಿಫನ್ ಕ್ಯಾರಿಯರು ಎಷ್ಟು ವೆರೈಟಿ ಇದೆ ನೋಡಿ ಟಿಫನ್ ಕ್ಯಾರಿಯರ್ಗಳಲ್ಲಿ. ಗ್ಲಾಸ್ಗಳು ವೆರೈಟಿ ವೆರೈಟಿ ಗ್ಲಾಸ್, ಅದರಲ್ಲಿ ಡಿಸೈನ್ ಬೇರೆ, ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ನೋಡಿ. ಮೇಲ್ಗಡೆ ಇನ್ನೂ ಸ್ವಲ್ಪ ದೊಡ್ಡ ಗ್ಲಾಸ್ಗಳು. ಇವೆಲ್ಲ ಚೊಂಬುಗಳು, ಪ್ಯೂರ್ ಕಾಪರ್ ಇದೆಲ್ಲ, ನೋಡಿದ್ರೆ ಗೊತ್ತಾಗುತ್ತೆ. ಹಳೆಯ ಕಾಲದ ಅಂಡೆಗಳಿದೆಲ್ಲ, ಎಲ್ಲ ತಾಮ್ರದ್ದೇ. ಇದೆಲ್ಲ ಪಿಂಗಾಣಿಸ್, ಉಪ್ಪಿನಕಾಯಿ ಜಾರ್ಗಳು, ಅದೇ ಜಾಸ್ತಿ ಇರೋದಿಲ್ಲಿ. ಇದೆಲ್ಲ ಹಳೆ ಕಾಲದ ರುಬ್ಬೋ ಕಲ್ಲುಗಳು, ದೊಡ್ಡ ಸೈಜಿಂದ ಹಿಡಿದು ಚಿಕ್ಕ ಸೈಜ್ವರೆಗೂ ಇದೆ. ಇಲ್ಲಿ ಮಡಿಕೆಗಳು ಜೋಡಿಸಿದ್ದಾರೆ, ದೊಡ್ಡ ಮಡಿಕೆಯಿಂದ ಹಿಡಿದು ಸಣ್ಣ ಸಣ್ಣ ಮಡಿಕೆವರೆಗೂ ಜೋಡಿಸಿದ್ದಾರೆ. ಹಂಗೆ ಸೂಪರಾಗಿ ಮಡಿಕೆಯಲ್ಲಿ ನೀರಿಟ್ಟಿದ್ದಾರೆ, ಕುಡಿದ್ಬಿಡೋಣ. ಓ ಫೈವ್ ಇಷ್ಟೇ ಗುರು. ಫೈವ್ ಅಂದರೆ ನಾನೇನೋ ಐದನೇ ನಂಬರ್ ಮನೆ ಬೇರೆ ಏನೋ ಡಿಫ್ರೆಂಟ್ ಆಗಿದೆ ಅಂದ್ಕೊಂಡಿದ್ದೆ, ಬಟ್ ಮನೆ ಇಲ್ಲ. ಐದನೇ ನಂಬರಲ್ಲಿ ನಿಮಗೆ ಹಳೆ ಕಾಲದ ಪಿಂಗಾಣಿ ಪಾತ್ರೆಗಳು ಮತ್ತು ತಾಮ್ರದ ಪಾತ್ರೆಗಳು, ಮಡಿಕೆಗಳನ್ನ ನೋಡ್ಬೋದು. ಸೊ ಐದನೇ ನಂಬರ್ ಇಲ್ಲಿ ಮುಗೀತು. ನೆಕ್ಸ್ಟು ಆರನೇ ನಂಬರ್ ನೋಡೋಣ ಬನ್ನಿ. ಆರನೇ ನಂಬರ್ಗೆ ಹೋಗೋಕ್ಕಿಂತ ಮುಂಚೆ ಇದೆಲ್ಲ ಸಿಗುತ್ತೆ ನಿಮಗೆ. ಯಾವುದೋ ಶಾಸನ ಅನಿಸುತ್ತೆ, ರೌಂಡಿಗೆ ನೀಟಾಗಿ ಕಟ್ ಮಾಡಿಬಿಟ್ಟಿದ್ದಾರೆ. ಹಳೆ ಕಾಲದ ಶಾಸನ ಟೆಕ್ಸ್ಟ್ಗಳು ಇನ್ನೂ ಕಾಣಿಸ್ತಾ ಇದೆ ನೋಡಿ. ಮೋಸ್ಟ್ಲಿ ಇದು ಹಳೆಗನ್ನಡ ಇರ್ಬೋದು. ಹಳೆ ಕಾಲದ ಎತ್ತಿನ ಗಾಡಿಗಳು, ನಾವು ಪಯಣ ಮ್ಯೂಸಿಯಮಲ್ಲಿ ನೋಡಿದ್ವಲ್ಲ ಆ ಥರದ್ದು. ಹಳೆ ಕಾಲದ ಚಕ್ರಗಳು, ಹಳೆ ಕಾಲದ ಎತ್ತಿನ ಗಾಡಿಗಳು, ಹಳೆ ಕಾಲದ ಕುದುರೆ ಗಾಡಿ. ಇದು ಆರನೇ ನಂಬರು, ಕಮಲ್ ಮಹಲ್ ಆಫ್ ಕುಕ್ಕಂದೂರ್ ಅಂತೆ. ಇದು ಸಾವಿರದ ಮುನ್ನೂರ ನಲವತ್ತೊಂದನೇ ಇಸ್ವಿದು. ಆ ಮನೆಗಳ ಡೀಟೇಲ್ಸ್ದು ನಿಮ್ಗೆ ಅಲ್ಲೇ ಹಾಕಿರ್ತಾರೆ, ನೀವು ಅದು ಓದ್ಕೊಬೋದು. ಈ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಅದರ ಡೀಟೇಲ್ಸು ತಿಳ್ಕೊಬೋದು. ಇದು ಆರನೇ ಮನೆ ಒಳಗಡೆ ನೋಡಿ ಎಷ್ಟು ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಡಿಫ್ರೆಂಟಾಗಿ ಚೆನ್ನಾಗಿದೆ.
ಇದೆಲ್ಲ ಮರದ ಕೆತ್ತನೆಗಳು, ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ಓ ಸಖತ್ತಾಗಿದೆ ಗುರು. ನಮ್ಮ ಶೂಟಿಂಗ್ ಅಂತೂ ಹೇಳ್ ಮಾಡಿಸ್ದಂಗಿದೆ, ಬಟ್ ಇವ್ರು ಶೂಟಿಂಗ್ ಎಲ್ಲ ಕೊಡಲ್ಲ ಬಿಡಿ. ಪಾಪ ಎಷ್ಟು ಕಷ್ಟಪಟ್ಟು ಎಲ್ಲ ತಂದಾಕಿದಾರೋ. ನಮ್ಗೇನಾದ್ರು ಕೊಟ್ಟರೆ ಇದು ನಾಲ್ಕೇ ದಿನ ಪೋಸ್ಟ್ ಮಾಡಾಕ್ಬಿಡ್ತಾರೆ. ಈ ಮನೆ ಸ್ಪೆಷಲ್ ಏನಂದರೆ ವುಡ್ ವರ್ಕು. ನಿಜವಾಗ್ಲೂ ವುಡ್ ವರ್ಕ್ ಅಂತೂ ಸೂಪರಾಗಿ ಮಾಡಿದ್ದಾರೆ. ಈಗ ನಾವು ಪಿ ಒ ಪಿ ಇದ್ರೂ ಈ ಥರ ಫಿನಿಶಿಂಗ್ ಮಾಡೋಕ್ಕಾಗಲ್ಲ ಅನ್ಸುತ್ತೆ. ಸಣ್ಣ ಸಣ್ಣ ಕೆತ್ತನೆನೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಇದರಲ್ಲಿ. ನೆಕ್ಸ್ಟು ಆರನೇ ಮನೆ ಆದಮೇಲೆ ಇದು ಏಳನೇ ಮನೆ. ಎಂಟ್ರೆನ್ಸೇ ಸಖತ್ತಾಗಿದೆ ಅಲ್ಲ. ವಾಟರ್ ಫೌಂಟೇನ್ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಡೆಕ್ಕನಿ ನವಾಬ ಮಹಲ್ ನೈನ್ಟೀನ್ ಟ್ವೆಲ್ದು. ಈ ಲೋಗೋ ನೋಡಿದ್ದೀರಾ ಈ ಗಣೇಶಂದು? ಯಾರಿಗೆಲ್ಲ ನೆನಪಿದೆ? ಈ ಹಳೆ ಕಾಲದಲ್ಲಿ ಗಣೇಶ ಬಿಡಿ ಬರ್ತಿತ್ತಲ್ಲ, ಅದ್ರ ಕವರ್ ಮೇಲ್ಗಡೆ ಈ ಗಣೇಶನ್ನೇ ಹಾಕ್ತಾ ಇದ್ದಿದ್ದು. ಇದೇ ಡೆಕ್ಕನಿ ನವಾಬ ಮಹಲ್ ನೈನ್ಟೀನ್ ಟ್ವೆಲ್ದು. ಇದ್ರಲ್ಲಿ ನೀವು ಗ್ಲಾಸ್ ವರ್ಕ್ಗಳು ನೋಡ್ಬೋದು. ಇದೆಲ್ಲ ನವಾಬ್ರ ಕಾಲದಲ್ಲಿ ಯೂಸ್ ಮಾಡ್ತಾ ಇದ್ದಂಥ ಪಾತ್ರೆಗಳು. ಹಳೆ ಕಾಲದ ಹಾರ್ಮೋನಿ ಬಾಕ್ಸ್ ನೋಡಿ ಹೆಂಗಿದೆ, ಒಳಗಡೆ ಎಲ್ಲ ಬಿಚ್ಬಿಟ್ಟಿದ್ದಾರೆ ಹಂಗೆ. ಈ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ ಬಾಲ್ಕನಿ, ಸೊ ಅಲ್ಲೆಲ್ಲ ಈ ರಾಣಿದಿರ್ ಕುತ್ಕೊಂಡು ಇಲ್ಲಿ ಕೆಳಗಡೆ ಏನಾದ್ರು ಪ್ರೋಗ್ರಾಮ್ ನಡೆದ್ರೆ ಅಬ್ಸರ್ವ್ ಮಾಡ್ತಾ ಇದ್ರಂತೆ. ಸೊ ಆ ಥರ ಬಾಲ್ಕನಿ ಈ ಹಳೆ ಕಾಲದ ಪಿಕ್ಚರ್ಗಳಲ್ಲಿ ತೋರಿಸ್ತಾ ನೋಡಿ, ಆ ಥರ ಇದೆ. ಇದೆಲ್ಲ ಹಳೆ ಕಾಲದ್ದು ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ಸ್ನ ಇಟ್ಟಿದ್ದಾರೆ ನೋಡಿ, ಹಾರ್ಮೋನಿ, ತಬಲಾ. ಸೊ ಈಗ ಏಳನೇ ಮನೆ ಮುಗೀತು. ನೆಕ್ಸ್ಟ್ ಇವಾಗ ಎಂಟನೇ ಮನೆಗೆ ಹೋಗ್ತಾ ಇದೀವಿ.